ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Kala Nilaya ದ ತುಂಬು ಮನೆ ಸೊಸೆ ವಸಂತನಾಗ್. ಇವತ್ತು ನಿಮಗೆಲ್ಲ ವೆಜ್ ಪಡ್ಡು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಬಂದು ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ತೆಂಗಿನ ತುರಿ ಒಂದು ಕಪ್ಪು, ಹಸಿಮೆಣ್ಸಿಕಾಯಿ ರುಚಿಗೆ ತಕ್ಕಷ್ಟು, ಹಾಗೂ ಕರಿಬೇವು, ಕ್ಯಾರೆಟ್ ತುರಿ ಹಾಗೂ ಒಂದು ಎರಡು ಕಪ್ ಆಗುವಷ್ಟು ಸಬ್ಬಕ್ಕಿ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಹಾಗೂ ಸಾಸಿವೆ ಮತ್ತು ಎಣ್ಣೆ. ಇಷ್ಟು ಕೂಡ ಬೇಕಾಗಿರುವಂಥ ಸಾಮಗ್ರಿ ಆಗಿದೆ ವೆಜ್ ಪಡ್ಡು ಮಾಡೋದಕ್ಕೆ. ನಾನು ಹಿಂದಿನ ದಿವಸ ರಾತ್ರಿಯೇ ಹಿಟ್ಟಿತ್ತು, ಇಡ್ಲಿ ಹಿಟ್ಟು, ಅದಕ್ಕೆ ಸ್ವಲ್ಪ ಕ್ರಿಸ್ಪಿನೆಸ್ ಬರಲಿ ಅಂದ್ಬಿಟ್ಟು ಸಣ್ಣ ರವೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ ನಾವು. ಅದು ಚೆನ್ನಾಗಿ ನೆನೆಯೋ ಅಷ್ಟರಲ್ಲಿ ನಾವು ಗ್ಯಾಸ್ ಮೇಲೆ ಒಂದು ಬಾಣಲಿ ಇಡೋಣ. ಬಾಣಲಿ ಇಟ್ಟು ಸ್ವಲ್ಪ ಆಯಿಲ್ ಹಾಕೋಣ. ಎಣ್ಣೆ ಹಾಕಿ ಸ್ವಲ್ಪ ಕಾದಾದ ಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಚಟಪಟ ಅಂತ ಸಿಡಿಲಿ. ನಂತರ ಸಾಸಿವೆ ಸಿಡಿದ ತಕ್ಷಣವೇ ಜೀರಿಗೆ ಹಾಕ್ಕೊಳ್ಳೋಣ, ಅದು ಒಂದು ಸ್ವಲ್ಪ ಸಿಡಿಲಿ. ಇದಾಗಿ ಒಂದು ಎರಡು ನಿಮಿಷಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಲಿ ಇದು. ಈ ಥರ ಚೆನ್ನಾಗಿ ತಿರ್ಸ್ಕೊಳ್ಳೋಣ ನಾವು, ಗೋಲ್ಡನ್ ಫ್ರೈ ಆಗಲಿ. ನಾವು ಈ ಥರ ತಿರ್ಸ್ತಾನೆ ಇರಬೇಕು, ಏನಕ್ಕಂದರೆ ಸೀದಿದ್ರೆ ಅದ್ರ ಫ್ಲೇವರೇ ಚೇಂಜ್ ಆಗಿಬಿಡುತ್ತೆ. ಸೊ ಚೆನ್ನಾಗಿ ತಿರ್ಸ್ಕೊಳ್ಳೋಣ. ಈ ಥರ ತಿರುಸ್ತಾ ತಿರುಸ್ತಾ ನಾವು ನೆಕ್ಸ್ಟು ಕರ್ಬೇವು ಸೊಪ್ಪು ಹಾಗೂ ಹಸಿಮೆಣ್ಸಿಕಾಯಿನ ಹಾಕ್ಕೊಳ್ಳೋಣ. ಹಸಿಮೆಣ್ಸಿಕಾಯಿನ ಸಣ್ಣದಾಗೆ ಹೆಚ್ಕೊಂಡಿರಬೇಕು, ಏನಕ್ಕಂದರೆ ಅದು ಬಾಯಿ ತುಂಬ ಬಾಯಿಗೆ ಸಿಕ್ಕಿದ್ರೂ ಮಕ್ಳಿಗೆಲ್ಲ ತುಂಬ ಕಷ್ಟ ಆಗುತ್ತೆ. ದೊಡ್ಡೋರು ಹೇಗೆ ಬೇಕಾದ್ರೂ ತಿಂತಾರೆ, ಆದರೆ ಚಿಕ್ಕವ್ರಿಗೆ ತುಂಬಾ ಕಷ್ಟ ಆಗುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ನಾನು ಕರ್ಬೇವನ್ನ ಡೈರೆಕ್ಟ್ ಹಾಕ್ತಾಯಿಲ್ಲ, ಅದನ್ನ ಪುಟ್ಟ ಪುಟ್ಟನಾಗಿ ಹೆಚ್ಕೊಂಡಿದ್ದೀನಿ. ಹಸಿಮೆಣ್ಸಿಕಾಯಿ ನಾನು ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಸ್ಕಿಪ್ ಮಾಡ್ಕೊಳ್ಳೋರು ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ಬಟ್ ಅಡುಗೆಗೆ ಖಾರ ಅನ್ನೋದಿದ್ದರೆ ಚ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಹಸಿಮೆಣ್ಸಿಕಾಯಿ ತುಂಬ ಅಂದರೆ ಹೇಗೆ ಅಂದರೆ ಅಡ್ಡಡ್ಡ ಸೀಳಬಾರ್ದು, ಮದ್ ಅದು ಉದ್ದುದ್ದವಾಗಿ ಸೀಳಿ ಅಡ್ಡಡ್ಡವಾಗಿ ಸೀಳಬೇಕು. ಆವಾಗ ಮೆಣ್ಸಿಕಾಯಿ ಬೀಜ ಎಲ್ಲ ಹೊರಬಂದು ಎಣ್ಣೆಯಲ್ಲಿ ಫ್ರೈ ಆದಾಗ ಸೊ ಅದು ಖಾರದ ಅಂಶ ಇರಲ್ಲ, ಎಲ್ಲ ಹೋಗ್ಬಿಡುತ್ತೆ. ನಾನು ಹಾಗೆ ಮಾಡಿ ಹೆಚ್ಕೋತೀನಿ, ಆವಾಗ ಮಕ್ಳಿಗೆ ಬಾಯಿ ಖಾರನೂ ಸಿಗಲ್ಲ. ಇದು ಚೆನ್ನಾಗಿ ಬೆಂದಿದ ತಕ್ಷಣ ನಾನು ಸಣ್ಣದಾಗಿ ಹೆಚ್ಕೊಂಡಿದ್ನಲ್ಲ ಈ ಈರುಳ್ಳಿನ ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಬೇಕು, ಅರ್ಧಂಬರ್ಧ ಬೇಯಿಸ್ಬಾರ್ದು. ಏಕೆಂದರೆ ನಾವು ಇದು ಈಗ ಇಡ್ಲಿ ಹಿಟ್ಟಲ್ಲಿ ಸ್ಟಫ್ ಮಾಡೋದ್ರಿಂದ ಚೆನ್ನಾಗಿ ಬೆಂದಿದ್ರೆ ನಮಗೆ ಪಡ್ಡು ಬೇಯಿಸ್ಕೊಳ್ಳೋಕೆ ತುಂಬ ಈಸಿ ಆಗುತ್ತೆ. ಅಕಸ್ಮಾತ್ ಕೆಲವ್ರು ಏನು ಮಾಡ್ತಾರೆ, ಡೈರೆಕ್ಟಾಗಿ ಇದೆಲ್ಲ ಹಿಟ್ಟಿಗೆ ಹಾಕ್ಬಿಟ್ಟು ಪಡ್ಡುಗೆ ಹಾಕ್ತಾರೆ, ಅದು ತುಂಬ ಹೊತ್ತು ಬೇಯಿಸ್ಬೇಕಾಗುತ್ತೆ. ನಮ್ಗೆ ಈ ಥರ ಮುಂಚೆನೇ ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಬಿಟ್ರೆ ನಮ್ಗೆ ಅವಶ್ಯಕತೆ ಇರಲ್ಲ. ಮತ್ತು ಈಗ ನಾನು ಬೇಯಿಸ್ಕೋಬೇಕಾದ್ರೆ ಇದಕ್ಕೆ ಒಂದೆರಡು ಸ್ಪೂನಷ್ಟು ನಾನು ಉಪ್ಪು ಕೂಡ ಹಾಕಿ ಬೇಯಿಸ್ಕೋತೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಏನಕ್ಕಂದರೆ ಕೆಲವರು ಹಿಟ್ಟಿಗೂ ನಾನು ಮುಂಚೆನೇ ಸ್ವಲ್ಪ ಉಪ್ಪು ಹಾಗೂ ಸೋಡಾ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ನೋಡಿಕೊಂಡು ಇವಾಗ ಹಾಕ್ಕೋತಾ ಇದ್ದೀನಿ. ಮತ್ತು ನಾವು ಇದಕ್ಕೆ ನಂಚ್ಕೊಳ್ಳೋಕ್ಕೆ ನಾವು ಚಟ್ನಿ ಮಾಡ್ಕೋತೀವಿ, ಅದರಲ್ಲೂ ಉಪ್ಪಿರುತ್ತೆ. ಸೊ ತುಂಬ ಜಾಸ್ತಿ ಆಗಿಬಿಡುತ್ತೆ. ನೀವು ಹಾಕೋಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಮನೆಗೆ ಎಷ್ಟು ಕ್ವಾಂಟಿಟಿ ಬೇಕು ಅಂತ. ಸೊ ನಾನು ನೋಡಿಕೊಂಡೆ, ಕಮ್ಮಿ ಹಾಕ್ಕೊಂಡೆ. ಹಾಕ್ಕೊಂಡು ಚೆನ್ನಾಗಿ ಯಾವ ರೇಂಜಲ್ಲಿ ಅಂದರೆ ಇದು ಗೋಲ್ಡನ್ ಫ್ರೈ ಫುಲ್ಲು ಮೆಲ್ಟ್ ಆಗಬೇಕು. ಇದಾಗಿದ ತಕ್ಷಣವೇ ನಾನು ಒಂದು ಎರಡು ಕ್ಯಾರೆಟ್ನ ನಾನು ತುರಿದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಮೇಯ್ನ್ ಟೇಸ್ಟ್ ಕೊಡೋದೇನೆಂದರೆ ಸಬ್ಬಕ್ಕಿ ಸೊಪ್ಪು. ನಾನು ಕಬ್ ಸಬ್ಬಕ್ಕಿ ಸೊಪ್ಪು ಒಂದು ಕಟ್ ಫುಲ್ಲು ಹೆಚ್ಚಿ ಒಂದು ಎರಡು ಕಪ್ಪಷ್ಟೇ ನಾನು ಇಟ್ಕೊಂಡಿದ್ದೀನಿ. ಇದಕ್ಕೆ ತುಂಬಾ ರುಚಿಕರ ಅಂದರೆ ಸಬ್ಬಕ್ಕಿ ಸೊಪ್ಪೆ. ನೀವು ಇಲ್ಲ ಅಂದರೂ ಮನೇಲಿ ಕೊತ್ತಂಬರಿ ಸೊಪ್ಪಿದ್ರೇನೂ ಕೂಡ ನೀವು ಹಾಕೊಬೋದು. ಬಟ್ ಇವಾಗ ತುಂಬ ಕೊತ್ತಂಬರಿ ರೇಟ್ ಜಾಸ್ತಿ ಆಗಿರೋದ್ರಿಂದ ನಾನು ಸಬ್ಬಕ್ಕಿ ಸೊಪ್ಪು ಕೊತ್ತಂಬರಿ ಎರಡು ಕೂಡ ಹಾಕ್ಕೊಂಡಿದ್ದೀನಿ. ಬಟ್ ಕೊತ್ತಂಬರಿ ಸೊಪ್ಪನ್ನ ಕಮ್ಮಿ ಪ್ರಮಾಣದಲ್ಲಿ ತಗೊಂಡು ಸಬ್ಬಕ್ಕಿ ಸೊಪ್ಪನ್ನ ಕಡಿಮೆ ಪ್ರ ಜಾಸ್ತಿ ಪ್ರಮಾಣದಲ್ಲಿ ನಾನು ಇದಾಗಿದೆ. ಚೆನ್ನಾಗಿ ಬೆಂದಿದೆ ಈಗ ಕ್ಯಾರೆಟು ಈರುಳ್ಳಿ ಎಲ್ಲ. ಇವಾಗ ಫೈನಲಿ ಲಾಸ್ಟಿಗೆ ನಾನು ಈ ಸೊಪ್ಪನ್ನ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರಲ್ಲ. ಇವಾಗ ನಾವು ಬೆಂದಿರುತ್ತಲ್ಲ ಆ ಗೊಜ್ಜು ಜೊತೆಗೆ ಸಬ್ಬಕ್ಕಿ ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ, ಅದು ಹಬೆಗೆ ಮೆತ್ತಗಾಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ನೀವು, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಯಿಲ್ ಸ್ವಲ್ಪ ಜಾಸ್ತಿ ಇದ್ದರೂ ಓಕೆ, ಏನು ಪ್ರಾಬ್ಲಮ್ ಏನಿರಲ್ಲ. ಈ ಥರ ಒಂದು ಸ್ವಲ್ಪ ಹೊತ್ತು ನಾವು ಹಿಂಗೆ ಮಾಡಿ ಇಟ್ಬಿಡೋಣ. ಇದಾದಮೇಲೆ ಹಿಟ್ಟಿದೆಯಲ್ಲ ಇನ್ನೊಂದು ಸಲ ನಾವು ತಿರ್ಸ್ಕೊಳ್ಳೋಣ. ನೋಡಿ, ನಾವು ರವೆ ಹಾಕಿರ್ತೀವಲ್ಲ, ಈ ಥರ ಗಂಟು ಥರ ಇರುತ್ತೆ. ಸೊ ಆ ಥರ ಗಂಟು ಥರ ಇರಬಾರ್ದು, ಒಡ್ಕೋಬೇಕು ನಾವು. ಒಡ್ಕೊಂಡು ಒಡ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೂ ನೋಡಿ ನಾನು ಉಪ್ಪು ಸೋಡಾ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನಾನು ಹೇಳಿದ್ನಲ್ಲ ಕಡಿಮೆ ಪ್ರಮಾಣದಲ್ಲಿ ನೋಡ್ಕೊಂಡು ಹಾಕ್ಕೊಳ್ಳಿ. ಅದರಲ್ಲೂ ಉಪ್ಪು ಇದರಲ್ಲೂ ಉಪ್ಪಿದ್ರೆ ತಿನ್ನೋಕ್ಕಾಗಲ್ಲ, ಉಪ್ಪು ಜಾಸ್ತಿ ಆಗುತ್ತೆ. ನಮ್ಮನೆ ಮಕ್ಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಆ್ಯಸ್ ಯೂಶ್ವಲ್ ಎಲ್ಲ ಮಕ್ಳಿಗೂ ಪಡ್ಡು ಅಂದರೆ ತುಂಬಾ ಇಷ್ಟ ಇರುತ್ತೆ. ಪಡ್ಡುಗಳಲ್ಲೂ ತುಂಬ ರೀತಿಯಲ್ಲಿರುತ್ತೆ. ಸ್ವೀಟ್ ಪಡ್ಡು ಬರುತ್ತೆ, ಗೋಧಿ ಪಡ್ಡು ಬರುತ್ತೆ, ಎಲ್ಲ ಬರುತ್ತೆ. ಹಾಂ, ಈಗ ಚೆನ್ನಾಗಿ ತಿರ್ಸ್ಕೊಂಡಾದ್ಮೇಲೆ ನಾನು ಒಂದು ಕಪ್ ತೆಂಗಿನ ತುರಿ ಇತ್ತಲ್ಲ, ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ನಾನು ಮಿಕ್ಸಪ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಿಂಗೆ ಮಿಕ್ಸ್ ಆಗಿದೆ ಇವಾಗ. ಇದಾದಮೇಲೆ ನಾನು ಗೊಜ್ಜು ರೆಡಿ ಮಾಡ್ಕೊಂಡಿದ್ನಲ್ಲ, ಇದಕ್ಕೆ ನೋಡಿ ಇದನ್ನು ಬೇಯ್ತಾ ಇದೆ. ಇವಾಗ ಆಫ್ ಮಾಡ್ಕೊಳ್ಳೋಣ. ಇದನ್ನು ಆಫ್ ಮಾಡ್ಕೊಂಬಿಟ್ಟು ನಾವು ಹಿಟ್ಟಿದೆಯಲ್ಲ ಆ ಹಿಟ್ಟಿಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ಬಿಸಿ ಇದೆ, ನೋ ಪ್ರಾಬ್ಲಮ್, ಬಿಸಿ ಇದ್ದರೂ ಏನು ಪರವಾಗಿಲ್ಲ. ಹಿಟ್ಟು ಕೂಲಾಗಿರುತ್ತಲ್ಲ, ಫ್ರಿಜ್ಜಿಂದ ತೆಗ್ದಿರ್ತೀವಲ್ಲ, ಅದಕ್ಕೂ ಇದಕ್ಕೂ ಸರಿ ಹೋಗುತ್ತೆ. ನಾನು ಡೈರೆಕ್ಟಾಗಿ ಹಾಕೋತಾ ಇದ್ದೀನಿ ಇವಾಗ. ಒಟ್ಟಿಗೆಲ್ಲ ಒಂದೇ ಸಲ ಹಾಕ್ಕೊಳ್ಳಿ, ನೋ ಪ್ರಾಬ್ಲಮ್, ಏನೂ ಒಂಥರ ಗಂಟು ಆ ಥರ ಎಲ್ಲ ಆಗೋ ಚಾನ್ಸಸ್ ಏನೂ ಇರಲ್ಲ. ಹಾಕ್ಕೊಂಡು ಇದಾದಮೇಲೆ ಮಿಕ್ಸ್ ಮಾಡ್ಕೊಳ್ಳೋದ್ರ ಮೇಲಿರೋದು ನೋಡಿ ಈ ಥರ. ನಿಮಗೆ ಸ್ವಲ್ಪ ಗಟ್ಟಿ ಅನಿಸಿದ್ರೆ ರವೆ ಅಲ್ವಾ, ಹಿಟ್ಟೊಳಗಡೆ ಅರಳುತ್ತೆ. ಸೊ ನೀವು ಸ್ವಲ್ಪ ಪ್ರಮಾಣದಲ್ಲಿ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ಥರ ನಾನು ಮಿಕ್ಸ್ ಮಾಡಿದೆ, ಮುಕ್ಕಾಲು ಭಾಗ ಇತ್ತು, ಈಗ ಫುಲ್ ಒಂದು ಪಾತ್ರೆ ಆಗಿದೆ. ನಮ್ಮದು ತುಂಬ ಮನೆ ಕುಟುಂಬ ಆಗಿರೋದ್ರಿಂದ ನಮಗೆ ತುಂಬ ಜಾಸ್ತಿನೇ ಬೇಕಾಗುತ್ತೆ. ಇದರಲ್ಲಿ ಟೋಟಲಾಗಿ ನೋಡಿ ಮೂರು ಆರು ಮೂರು ಆರು ಒಂಬತ್ತು ಹನ್ನೊಂದು ಹನ್ನೆರಡು ಪಡ್ಡುಗಳನ್ನ ನಾವು ಮಾಡ್ಬೋದು. ಸೊ ನೀವೇ ಗೊತ್ತಲ್ಲ, ನಮ್ಮನೇಲಿ ಜಾಸ್ತಿನೇ ಬೇಕಾಗುತ್ತೆ. ಅದಕ್ಕೋಸ್ಕರ ನಮ್ಮ ಮನೇಲಿ ದೊಡ್ಡದೇ ಇದೆ ಇದು ಪಡ್ಡು ಪ್ಲೇಟು. ಸೊ ಚೆನ್ನಾಗಿ ಕಾದಬೇಕು ಮೇಯ್ನು. ಕಾದ್ಮೇಲೆ ಇದಕ್ಕೆ ಪಡ್ಡು ಬೇಯಿಸೋಕ್ಕೆ ಎಣ್ಣೆ ಮುಖ್ಯವಾಗಿ ಜಾಸ್ತಿ ಬೇಕು. ಕೆಲವರು ತುಪ್ಪ ಎಲ್ಲ ತೋರಿಸ್ತಾರೆ, ಬೇಕಾದ್ರೆ ನೀವು ಪಡ್ಡು ಆದಮೇಲೆ ನಾನು ಹಚ್ಕೊತೀನಿ, ಬಟ್ ಇದಕ್ಕೆ ಹಾಕಿದ್ರೆ ಸ್ವಲ್ಪ ಓವರ್ ಫ್ಲೇವರ್ ಅನಿಸುತ್ತೆ. ಸೊ ನೀವು ಹಾಕ್ಕೊಳ್ಳೋರು ಹಾಕೋತಾರೆ, ಬಟ್ ನಮ್ಮ ಮನೇಲಿ ಕೆಲವರು ತಿಂತಾರೆ, ಕೆಲವರು ತಿನ್ನಲ್ಲ. ಸೊ ಅದಕ್ಕೆ ನಾನು ಇದಕ್ಕೆ ಹಾಕೋತೀನಿ. ಈಗ ನಾನು ಒಂದು ಚಿಕ್ಕ ಸ್ಪೂನಲ್ಲಿ ನೋಡ್ತಾ ಇದ್ದೀರಲ್ಲ, ಹಾಕ್ತಾಯಿದ್ದೀನಿ. ಒಂದೊಂದು ಹೋಲ್ಗೂ ಕೂಡ ಹಾಕ್ತಾಯಿದ್ದೀನಿ. ಇದು ಹಿಟ್ಟು ಕಂಪ್ಲೀಟಾಗಿ ಹಾಕಾದ್ಮೇಲೂ ಕೂಡ ಇದ್ರ ಮೇಲೆಲ್ಲ ಎಣ್ಣೆನ ಡ್ರಾಪ್ ಡ್ರಾಪಾಗಿ ಎಲ್ಲ ಕಡೆ ಹಾಕಬೇಕು. ಈ ಥರ ನೋಡ್ತಾ ಇದ್ದೀರಲ್ಲ, ಈ ಥರ ಹಾಕಿಬಿಟ್ಟು ಒಂದು ಪ್ಲೇಟಿಂದ ಇದನ್ನ ಮುಚ್ಚಬೇಕು, ಯಾಕಂದರೆ ಅದು ಕೂಡ ಅರಳಬೇಕಲ್ವ. ಸೊ ಇದು ಚೆನ್ನಾಗಿ ಬೇ ಇದಾದಮೇಲೆ ನಾವು ಲೋ ಫ್ಲೇಮಲ್ಲೇ ಬೇಯಿಸಬೇಕು. ಹೈ ಫ್ಲೇಮಲ್ಲಿ ಬೇಯಿಸಿದ್ರೆ ಏನಾಗುತ್ತೆ, ಪಡ್ಡು ಬೇಗ ಮೇಲೆ ಕಪ್ಪಾಗುತ್ತೆ, ಒಳಗಡೆ ಬೆಂದಿರಲ್ಲ, ಹಿಟ್ಟಿಟ್ಟಿರುತ್ತೆ. ಸೊ ಇದನ್ನು ನಾವು ಮುಚ್ಚಿಬಿಡೋಣ. ಈಗ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಸಾಕು. ನೋಡಿ ಇವಾಗ ಚೆನ್ನಾಗಿ ಮೇಲೆಲ್ಲ ಇದಾಗಿದೆ. ಈಗ ನಾವು ಒಂದು ಸ್ಪೂನು ಇಲ್ಲಾಂದರೆ ನೈಫ್ ಸಹಾಯದಿಂದ ಉಲ್ಟಾ ಮಾಡ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಕಚ್ಕೊಳ್ದೆ ಎಷ್ಟು ಚೆನ್ನಾಗಿ ಕಂಫರ್ಟಾಗಿ ಬರ್ತಾಯಿದೆ. ಕೆಲವರು ರವೆ ಕೂಡ ಹಾಕೋತಾರೆ, ಕೆಲವರು ಅಕ್ಕಿ ಹಿಟ್ಟು ಕೂಡ ನಾವು ಮಿಕ್ಸ್ ಮಾಡ್ಕೋಬೋದು. ನಾನು ಇವತ್ತು ರವೆ ಹಾಕೋತೀನಿ. ಆ್ಯಸ್ ಯೂಶ್ವಲ್ ನಾನು ಯಾವಾಗಲೂ ಅಕ್ಕಿ ಹಿಟ್ಟು ಹಾಕೋತೀನಿ. ಸೊ ನಾನು ರವೆ ಹಾಕ್ಕೊಂತ ರವೆ ಹಾಕ್ಕೊಂಡೆ. ನೋಡಿ ತುಂಬ ಚೆನ್ನಾಗಿ ಬೆಂದಿದೆ, ಒಂಚೂರು ಅಂಟಿಲ್ಲ, ಇದಾಗಿಲ್ಲ. ಇವಾಗ ನಾವು ಉಲ್ಟಾ ಮಾಡಿ ಅದ್ರ ಮೇಲೂ ಕೂಡ ಎಣ್ಣೆನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇವಾಗಲೂ ಕೂಡ ಇದ್ರ ಮೇಲೆ ತಟ್ಟೆ ಹಾಕ್ಕೊಂಡು ಮುಚ್ಚೋಣ. ಎಣ್ಣೆ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಸೊ ಇದನ್ನ ಇನ್ನೂ ಒಂದು ಐದು ನಿಮಿಷ ಈ ಸೈಡ್ ಬೇಯಿಸೋಣ, ಮುಚ್ಚಿಟ್ಬಿಡೋಣ. ಇವಾಗ ಓಪನ್ ಮಾಡೋಣ. ಸೊ ಪಡ್ಡು ಕಂಪ್ಲೀಟಾಗಿ ರೆಡಿಯಾಗಿದೆ. ಬಿಸಿ ಬಿಸಿ ಆಗಿರೋ, ಗರಂ ಆಗಿರೋ, ಸಾಫ್ಟಾಗಿರೋ, ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ಒಂದೇ ಥರ ಕೊಟ್ಟರೆ ಪಾಪ ಮಕ್ಳಿಗೂ ಇದಾಗಲ್ಲ. ಅದೇ ರೀತಿ ನಾನು ಕೂಡ ಇವತ್ತು ಪಡ್ಡು ಮಾಡಿದ್ದೀನಿ. ನಮ್ಮ ಮನೆ ಮಕ್ಳಿಗೆ ತುಂಬಾ ಇಷ್ಟ. ಇದಕ್ಕೆ ನೀವೇನು ಬೇಡ, ಕಾಯಿ ಚಟ್ನಿ ಮಾಡಿಕೊಂಡ್ರೆ ಸಾಕು, ಸಕ್ಕತ್ತಾಗಿರುತ್ತೆ. ತುಪ್ಪ ಹಾಕ್ಕೊಳ್ಳೋರು ತುಪ್ಪದಲ್ಲಿ ತಿನ್ಬೋದು, ಮೊಸರು ಹಾಕ್ಕೊಳ್ಳೋರು ಮೊಸರಲ್ಲಿ ತಿನ್ಬೋದು. But better option is chutney. Chutney ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗೂ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಒಂದು ದಬ್ಬೆಗೆ ಇಷ್ಟು ಪಡ್ಡು ಬರುತ್ತೆ ನಮ್ಮಲ್ಲಿ. ಒಬ್ಬರು ತಿನ್ಬೋದು ಕಂಪ್ಲೀಟಾಗಿ ಇದನ್ನು. ಸೊ ಇದನ್ನು ಮಾಡಿ ನೋಡಿ ರೆಡಿ. ಇದು ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ, ಅದಕ್ಕೆ ರೆಡಿ ಈಗ ಪಡ್ಡು.